ಅಡಿಕೆ ತೋಟಕ್ಕೆ ಕೊಳೆ ಬರಬಾರ್ದಂತ ಮಳೆಗಾಲದಲ್ಲಿ ಹೊಡೆಯೋ ಮದ್ದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೂರು ಲೀಟ್ರು ತುತ್ತ ಸುಣ್ಣದ ಮದ್ದು ರೆಡಿ ಮಾಡಲು ನೀರು ಮತ್ತು ಒಂದು ಕೆ ಜಿ ತುತ್ತ, ಒಂದು ಕೆ ಜಿ ಸುಣ್ಣ ಮತ್ತು ಆಪ್ಸೈಟಿ ಗಮ್ಮು ಐವತ್ತು ಎಮ್ ಎಲ್ ಹಾಕಬೇಕು. ಮೊದಲಿಗೆ ನೂರು ಲೀಟರ್ ಡ್ರಮ್ಮಿಗೆ ನೀರನ್ನು ಹಾಕ್ಕೋಬೇಕು. ನಂತರ ಒಂದು ಬಕೆಟಿನಲ್ಲಿ ಒಂದು ಕೆ ಜಿ ಸುಣ್ಣವನ್ನು ನೀರಲ್ಲಿ ಕರಡ್ಕೋಬೇಕು ಮತ್ತು ಒಂದು ಕೆ ಜಿ ತುತ್ತವನ್ನು ನೀರಲ್ಲಿ ಕರಡ್ಕೋಬೇಕು. ಆನಂತರ ನೀರು ತುಂಬಿದ ಬಕೆಟಿಗೆ ತುತ್ತವನ್ನು ಮತ್ತು ಸುಣ್ಣವನ್ನು ಈ ಥರ ಹಾಕ್ಕೋಬೇಕು. ನಂತರ ಇದಕ್ಕೆ ಆಪ್ಸೈಟಿ ಗಮ್ಮಿನ ಐವತ್ತು ಎಮ್ ಎಲ್ಲನ್ನು ಹಾಕ್ಕೋಬೇಕು. ನಂತರ ಈ ಥರ ಒಂದು ಬಕೆಟಿನ ಸಹಾಯ ಅಥವಾ ಕೊಡದ ಸಹಾಯದಿಂದ ಈ ಥರ ಮೇಲೆ ಕೆಳಗೆ ಮಾಡಬೇಕು. ಅದು ನೊರೆ ಬಂದು ಈ ಥರ ಹದ ಬರಬೇಕು. ಅಡಿಕೆ ಮರಕ್ಕೆ ಸಿಂಪಡಣೆ ಮಾಡಲು ಮದ್ದು ರೆಡಿಯಾಗಿದೆ. ಈ ಮದ್ದನ್ನು ಮಷಿನ್ ಮತ್ತು ದೋಟಿಯ ಸಹಾಯದಿಂದ ತೋಟಕ್ಕೆ ಸಿಂಪಡಣೆ ಮಾಡಬೇಕು. ದೋಟಿಯ ಸಹಾಯದಿಂದ ಸಿಂಪಡಣೆ ಮಾಡಿದ್ರೆ ಹೆಡೆಗೂ ತಾಗುತ್ತೆ ಮತ್ತು ಅಡಿಕೆಗೂ ಸಹಾಯ ಆಗುತ್ತೆ. ಅಡಿಕೆಗೆ ಬರುವ ಕೊಳೆ ರೋಗವು ನಿವಾರಣೆ ಆಗ್ತದೆ.